ನಮಸ್ಕಾರ ಸ್ನೇಹಿತರೆ, welcome to Info T V Kannada. ಇವತ್ತಿನ ವಿಡಿಯೋದಲ್ಲಿ gruhalakshmiಯ ಹದಿನೈದನೇ ಕಂತಿನ ಹಣ ಯಾವ ದಿನಾಂಕಕ್ಕೆ ಬರುತ್ತೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಹಾಗೆ ಈ ಒಂದು ಜಿ ಎಸ್ ಟಿ ಏನು ಫೈಲ್ ಮಾಡಿದ್ರೋ ಅವರಿಗೆಲ್ಲ ಈ gruhalakshmi ಹಣನ ಸ್ಟಾಪ್ ಮಾಡಿದಾರಲ್ವ, ಅದ್ರ ಬಗ್ಗೆನೂ ಒಂದಷ್ಟು ಮಾಹಿತಿ ಇದೆ. ಸೊ ಈ ಎಲ್ಲ ಮಾಹಿತಿಗಳನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದಿರೋ ನೋಡಿದ್ರೆ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಹದಿನಾಲ್ಕನೇ ಕಂತಿನ ಹಣವರೆಗೂ ಸರ್ಕಾರ ಇವಾಗ ಮಹಿಳೆಯರಿಗೆ ಹಣನ ಕೊಟ್ಟಿದೆ. ಆದರೆ ಇನ್ನು ಹದಿನೈದನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಸಿದ್ದರಾಮಯ್ಯ ಸರ್ ಅವರು ಒಂದು ಒಂದು ಮೀಟಿಂಗಲ್ಲಿ ಏನಂತ ಹೇಳಿದರು ಅಂದರೆ, ಅದು ಸಹ ನಾವು ಹಣಕಾಸು ಇಲಾಖೆ ಹಣ ಬಿಡುಗಡೆ ಮಾಡಿದೆ, ಆದ್ದರಿಂದ ಆದಷ್ಟು ಬೇಗ ಎಲ್ಲರ ಖಾತೆಗಳಿಗೆ ಹಣ ಬರುತ್ತೆ ಅನ್ನೋದನ್ನು ಒಂದು ಮಾಹಿತಿನ ಕೊಟ್ಟಿದ್ದರು. ಸೊ ಹಾಗಾಗಿ ಹಣಕಾಸು ಇಲಾಖೆಯಿಂದ ಹಣ ಬಿಡುಗಡೆ ಆದಮೇಲೆ ಒಂದಷ್ಟು ಪ್ರೋಸೆಸ್ ಇರುತ್ತೆ. ಅದು ಏನಂದರೆ ಡಿ ಬಿ ಟಿ ಮೂಲಕ ಬ್ಯಾಂಕ್ಗಳಿಗೆ ಹೋಗುತ್ತೆ, ಅದರಿಂದ ನಂತರ ಎಲ್ಲರ ಒಂದು ಖಾತೆಗಳಿಗೆ ಹಣ ಜಮಾ ಆಗುತ್ತೆ. ಈ ಒಂದು ಪ್ರೋಸೆಸ್ ನಡೆಯೋದಕ್ಕೆ ಕೆಲವೊಂದಷ್ಟು ಟೈಮ್ನ ತಗೊಳುತ್ತೆ. ಈ ಏನು ಹೇಳ್ತಿದ್ದಾರೆ ಅಂದರೆ ಸರ್ಕಾರ ಇದನ್ನು ಸಹ ಈ ಡಿ ಬಿ ಟಿ ಫಾಸ್ಟ್ ವರ್ಷನ ನಾವು ಮಾಡ್ತಾಯಿದ್ದೀವಿ. ಸೊ ಇನ್ಮೇಲಿಂದ ಆದಷ್ಟು ಬೇಗ ಹಣ ಯಾವ ತಿಂಗಳು ಬಿಡುಗಡೆ ಆಗಬೇಕೋ ಅದೇ ತಿಂಗಳು ಬಿಡುಗಡೆ ಆಗೋ ರೀತಿ ನಾವು ನೋಡ್ಕೊತೀವಿ. ಆದರೆ ಈ ರೀ ಈ ಸಲ ಒಂದು ಸ್ವಲ್ಪ ಲೇಟ್ ಆಗ್ತಾಯಿದೆ. ಅಂದರೆ ಇದೇ ತಿಂಗಳು ಬಿಡುಗಡೆ ಆಗಬೇಕಾಯ್ತು, ನವೆಂಬರ್ ತಿಂಗಳಲ್ಲೇ ಇಷ್ಟೊತ್ತಿಗಾಗಲೇ ಎಲ್ಲರ ಖಾತೆಗಳಿಗೂ ಹಣ ಬರಬೇಕಿತ್ತು, ಆದರೆ ಇನ್ನೂ ಬಂದಿಲ್ಲ. ಕೆಲವೊಂದು ಪ್ರಾಬ್ಲಮಿಂದನೂ ಬಂದಿಲ್ಲದೆ ಇರ್ಬೋದು. ಆದರೆ ಸಿದ್ದರಾಮಯ್ಯ ಸರ್ ಅವರು ಏನು ಹೇಳಿದ್ದಾರೆ ಅಂದರೆ ಹಣ ಬಿಡುಗಡೆ ಆಗಿದ್ದೆ ಬರುತ್ತೆ ಅಂತ ಹೇಳಿರೋ ಕಾರಣದಿಂದ, ಹಾಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ ಹದಿನೈದು ಕಂತಿನ ಹಣ ಶೀಘ್ರದಲ್ಲೇ ಬಿಡುಗಡೆ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಈ ಡಿ ಬಿ ಟಿ ಪ್ರೋಸೆಸ್ ಎಲ್ಲ ನಡೆಯೋದ್ರಿಂದ ನೋಡಿ ಇವತ್ತು ಆಗಲೇ ನವೆಂಬರ್ ಇಪ್ಪತ್ತೈದು ಆಗಿರೋದ್ರಿಂದ ಇನ್ನೂ ಹಣ ಬರದೇ ಇರೋ ಕಾರಣ ಇನ್ನು ಐದು ದಿವಸದಲ್ಲಿ ಪ್ರೋಸೆಸ್ ಆಗೋದೆಲ್ಲ ಸ್ವಲ್ಪ ಲೇಟ್ ಆಗ್ಬೋದು. ಅಂದರೆ ಇವಾಗ ಬಂದಿರುವ ಮಾಹಿತಿಗಳ ಪ್ರಕಾರ ಡಿಸೆಂಬರ್ ಫಸ್ಟ್ ವೀಕಲ್ಲಿ ಹದಿನೈದನೇ ಕಂತಿನ ಹಣ ಬರುತ್ತೆ ಅನ್ನೋ ಒಂದು ಮಾಹಿತಿ ಇವಾಗ ನಮಗೆ ಸಿಕ್ಕಿದೆ. ಹಾಗೆ ನೀವೆಲ್ಲ ನೋಡಿರ್ಬೋದು ಯೂಟ್ಯೂಬಲ್ಲಿ ಬಹಳಷ್ಟು ಜನ ಹದಿನೈದನೇ ಕಂತಿನ ಹಣ ಈಗಾಗಲೇ ಈ ಜಿಲ್ಲೆಗಳಿಗೆ ಜಮಾ ಆಗಿದೆ, ಈ ರೀತಿಯ ಜಿಲ್ಲೆಗಳಿಗೆ ಜಮಾ ಆಗಿದೆ ಅಂತ ಹೇಳ್ತಾ ಇರ್ತಾರೆ. ಬಟ್ ಅದೆಲ್ಲವೂ ಕೂಡ ಫೇಕ್ ಸುದ್ದಿ ಆಗಿದೆ. ಅಂದರೆ ಎಲ್ಲ ಅದು ತಪ್ಪು ಮಾಹಿತಿ. ಖಂಡಿತವಾಗೂ ಹದಿನೈದನೇ ಕಂತಿನ ಹಣ ಇನ್ನೂ ಬಿಡುಗಡೆನೇ ಆಗಿಲ್ಲ. ಅಂದರೆ ಹಣಕಾಸು ಇಲಾಖೆಯಿಂದ ಬಿಡುಗಡೆ ಆಗಿದೆ ಅಷ್ಟೇ, ಅದನ್ನು ಡಿ ಬಿ ಟಿ ಪ್ರೋಸೆಸ್ ಆಗಿ ನಂತರ ಅದು ಎಲ್ಲರ ಮಹಿಳೆಯರ ಖಾತೆಗೆ ಬಿಡುಗಡೆ ಆಗುತ್ತೆ. ಯಾರ್ದಾರು ಒಂದು ಮಹಿಳೆಯರ ಖಾತೆಗಳಿಗೆ ಸ್ವಲ್ಪ ಜನಕ್ಕೆ ಬಂದರೂ ನಮ್ಗೆ ಆವಾಗ ಕನ್ಫರ್ಮ್ ಆಗುತ್ತೆ, ಸೊ ಹಣ ಎಲ್ಲರ ಖಾತೆಗಳಿಗೆ ಜಮಾ ಆಗ್ತಿದೆ ಅಂತ ಆವಾಗಲೇ ನಮ್ಗೆ ಕನ್ಫರ್ಮ್ ಆಗೋದು. ಆದರೆ ಕೆಲವೊಂದಷ್ಟು ಯೂಟ್ಯೂಬರ್ಸು ಆ ರೀತಿ ಹಾಕ್ಕೊಳ್ತಿದ್ದಾರೆ, ಅದು ಫೇಕ್ ಸುದ್ದಿ ಆಗಿರುತ್ತೆ. ನಮ್ಮ ಒಂದು ಚಾನಲಲ್ಲಿ ಖಂಡಿತವಾಗೂ ಜೆನ್ಯೂನ್ ಆಗಿರೋ ಒಂದು ವಿಷಯನೇ ನಾವು ತಿಳಿಸ್ಕೊಡ್ತೀವಿ. ಸೊ ಹೀಗಾಗಿ ಹದಿನೈದನೇ ಕಂತಿನ ಹಣ ಇನ್ನೊಂದು ವಾರದಲ್ಲಿ ಬರ್ಬೋದು ಅನ್ನೋ ಮಾಹಿತಿ ಸಿಕ್ಕಿರೋದ್ರಿಂದ ನಾನು ಈ ಮಾಹಿತಿನ ಕೊಡ್ತಾಯಿದ್ದೀನಿ. ಸೊ ಈ ಹಣ ಬಿಡುಗಡೆ ಆದಮೇಲೂ ಸಹ ನಾನು ನಿಮಗೆ ಅಪ್ಡೇಟನ್ನು ಕೊಡ್ತೀನಿ. ಹಾಗೆ ನನ್ನ ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳಿದ ಹಾಗೆ ಜಿ ಎಸ್ ಟಿ ಫೈಲ್ ಮಾಡಿದವ್ರು ಇವಾಗ ಒಂದಷ್ಟು ಕಂಪ್ಲೇಂಟನ್ನು, ಅಂದರೆ ಏನು ಒಂದು ತಮ್ಮ ಒಂದು ಆಕ್ರೋಶವನ್ನು ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಹೋಗಿ ಹೇಳ್ಕೊಂಡಿದ್ದಾರೆ. ಏನು ಅನ್ನೋದಾದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡ್ತಾಯಿದ್ರು. ಏನಂದರೆ ಯಾವ್ಯಾವ ಮಾನದಂಡಗಳನ್ನು ಇಟ್ಕೊಂಡು ರದ್ದು ಮಾಡ್ತಾಯಿದ್ರು ಅಂತ ನಿಮಗೆ ಗೊತ್ತಿದೆ. ಈ ರೀತಿ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡಿದಾಗ ಎಲ್ಲರೂ ಒಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ಪ್ರತಿಪಕ್ಷದವರಾಗಿರ್ಬೋದು, ಇಲ್ಲವ ಜನಗಳಾಗಿರ್ಬೋದು, ಬಡವರು ನಾವಿದ್ದೀವಿ, ಆದರೂ ನಮ್ಮ ಒಂದು ಬಿ ಪಿ ಎಲ್ ಕಾರ್ಡನ್ನು ರದ್ದು ಮಾಡ್ತಾಯಿದ್ದಾರೆ ಅನ್ನೋದನ್ನು ಜನ ಆಕ್ರೋಶ ವ್ಯಕ್ತಪಡಿಸಿದಾಗ ಸಿದ್ದರಾಮಯ್ಯ ಸರ್ ಅದನ್ನು ಸ್ಟಾಪ್ ಮಾಡಿಸಿದ್ರು. ಅಂದರೆ ಕೇವಲ ಎರಡು ಮಾನದಂಡಗಳನ್ನು ಇಟ್ಕೊಂಡು ಮಾತ್ರ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡಬೇಕು ಅಂದರು. ಅದೇನು ಅಂದರೆ, ಯಾರ್ಯಾರು I T file ಮಾಡ್ತಾರೋ ಅವರು ಮತ್ತು ಸರ್ಕಾರಿ ಕೆಲಸದವ್ರು ಯಾರಿದ್ದಾರೋ ಅವರನ್ನು ಮಾತ್ರ ಬಿ ಪಿ ಎಲ್ ಕಾರ್ಡಿಂದ ತೆಗೆದಾಕಬೇಕು ಅನ್ನೋ ಒಂದು ಮಾಹಿತಿನ ಕೊಟ್ಟರು. ಸೊ ಅದಾದಮೇಲೆ ಇವಾಗ ಜನ ಇವಾಗ gruhalakshmi ಏನು ಕ್ಯಾನ್ಸಲ್ ಆಯಿತು, ಜಿ ಎಸ್ ಟಿ ಕಟ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ಈ gruhalakshmi ಹಣನ ಅವ್ರಿಗೆ ಸ್ಟಾಪ್ ಮಾಡಿಬಿಟ್ರು. ಸೊ ಅವರು ಇವಾಗ ಏನಿದ್ದಾರೆ, ಅವರು ರೊಚ್ಚಿಗೆದ್ದಿದ್ದಾರೆ. ನಮಗೆ ಇವಾಗ ಬಿ ಪಿ ಎಲ್ ಮಾನದಂಡನೇ ಬೇರೆ ಮಾಡಿದ್ದೀರಾ, gruhalakshmi ಮಾನದಂಡನೇ ಯಾಕೆ ಬೇರೆ ಮಾಡಿದ್ದೀರಾ? ಅಂದರೆ ಬಿ ಪಿ ಎಲ್ ಕಾರ್ಡಿಗೆ ಮಾತ್ರ ಬರೀ I T ಕಟ್ಟೋರು ಮತ್ತು ಸರ್ಕಾರಿ ಕೆಲಸದವ್ರಿಗೆ ಮಾತ್ರ ಕ್ಯಾನ್ಸಲ್ ಮಾಡಿದ್ದೀರಾ, ಆದರೆ gruhalakshmiಗೆ ಯಾಕೆ ಜಿ ಎಸ್ ಟಿ ಫೈಲ್ ಮಾಡೋರಿಗೆ ಯಾಕೆ ನೀವು ಕೊಡ್ತಾ ಇಲ್ಲ ಅನ್ನೋದನ್ನು ಇವಾಗ ಜನಗಳು ಇವಾಗ ಅಂದರೆ ಮಹಿಳೆಯರು ಹೋಗಿ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಅಂದರೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, ನಮಗೂ ಕೊಡಿ, ನಾವು ಜಿ ಎಸ್ ಟಿ ಕಟ್ತಾ ಇದ್ದೀವಿ ಅಂದರೆ ನಾವು ಅತಿ ದೊಡ್ಡ ಶ್ರೀಮಂತರಲ್ಲ, ನಾವು ಸಣ್ಣ ಪುಟ್ಟ ಒಂದು ವ್ಯಾಪಾರ ಮಾಡಿಕೊಂಡು ಜೀವನ ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ ಇದು ಈ ರೀತಿ ಕ್ಯಾನ್ಸಲ್ ಮಾಡಿಬಿಟ್ರೆ ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಒಂದು ರೀತಿ ಒಂದು ನ್ಯಾಯ ಆಗುತ್ತೆ, ಈ gruhalakshmi ಪಡ್ಕೊಳ್ಳೋರಿಗೆ ಒಂದು ನ್ಯಾಯ ಆಗಿಬಿಡುತ್ತೆ ಅನ್ನೋದನ್ನು ಇವಾಗ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಮಹಿಳೆಯರು ಹೋಗಿ ತಮ್ಮ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ಒಂದು ಮೂರ್ನಾಲ್ಕು ತಿಂಗಳಿಂದ ಒಂದು ಲಕ್ಷದ ಎಪ್ಪತ್ತೆರಡು ಸಾವಿರ ಮಹಿಳೆಯರನ್ನ gruhalakshmiಯಿಂದ ಹೊರಗಾಕಿದ್ರು. ಅಂದರೆ ಅವರಿಗೆಲ್ಲ ಒಂದು gruhalakshmi ಹಣ ಕ್ಯಾನ್ಸಲ್ ಆಯಿತು. ಕಾರಣ ಏನಂದರೆ ಅವರು ಜಿ ಎಸ್ ಟಿ ಕಟ್ತಾ ಇದ್ದಾರೆ ಮತ್ತು I T ಫೈಲ್ನ ಮಾಡ್ತಾಯಿದ್ದಾರೆ ಅನ್ನೋ ಒಂದು ಕಾರಣಕ್ಕಾಗಿ. ಇವಾಗ ಅವ್ರು ಅದೇ ಹೇಳ್ತಾ ಇರೋದು, I T file ಮಾಡ್ತಾ ಇರೋರಿಗೆ ಓಕೆ ಕ್ಯಾನ್ಸಲ್ ಆಗಲಿ, ಆದರೆ ಜಿ ಎಸ್ ಟಿ ಫೈಲ್ ಮಾಡ್ತಾ ಇರೋರಿಗೆ ಯಾಕೆ ನೀವು ಕ್ಯಾನ್ಸಲ್ ಮಾಡ್ತಾಯಿದ್ದೀರಾ? ನಾವು ಸಣ್ಣ ಪುಟ್ಟ ಒಂದು ವ್ಯಾಪಾರ ಮಾಡಿಕೊಂಡು ಜೀವನ ಮಾಡ್ತಾಯಿದ್ದೀವಿ ಅಂತ ಇವಾಗ ಇವಾಗ ಈ ಮಹಿಳೆಯರು ಒಂದು ರಿಕ್ವೆಸ್ಟನ್ನು ಮಾಡಿಕೊಂಡಿದ್ದಾರೆ. ಇವಾಗ ಅದನ್ನು ಮಹಿಳಾ ಮತ್ತು ಮಕ್ಕಳ ಇಲಾಖೆ ಸರ್ಕಾರಕ್ಕೆ ಅನುಮೋದನೆಯನ್ನು ಕೊಟ್ಟಿದೆ. ಈ ರೀತಿಯಾಗಿ ಜನ ಈ ರೀತಿ ಕೇಳ್ತಾ ಇದ್ದಾರೆ, ಏನು ಮಾಡೋದು ಅಂತ ಹೇಳಿದ್ದಾರೆ. ಸೊ ಇವಾಗ ಸರ್ಕಾರ ಅದನ್ನು ಕನ್ಸಿಡರ್ ಮಾಡಿ ಅವ್ರಿಗೂ ಹಣ ಬರೋ ರೀತಿ ಮಾಡ್ತಾರೋ ಇಲ್ವೋ ಅಂತ ನಾವು ಇವಾಗ ಕಾದು ನೋಡಬೇಕಾಗಿದೆ ಅಷ್ಟೇ. ಈ ರೀತಿಯಾಗಿ ಜಿ ಎಸ್ ಟಿ ಫೈಲ್ ಮಾಡೋರ್ಗೂ ಹಣ ಬರುತ್ತೆ ಅನ್ನೋದೊಂದು ಅಪ್ಡೇಟ್ ಏನಾದರೂ ಬಂದರೆ ಆ ಅಪ್ಡೇಟನ್ನು ಸಹ ನಾನು ಮುಂದಿನ ದಿನಗಳಲ್ಲಿ ನಿಮಗೆ ಕೊಡ್ತೀನಿ. ಸೊ ಈ ರೀತಿಯ ಒಂದು ಅಪ್ಡೇಟ್ಗಳು ನಿಮಗೆ ಬೇಕು ಅಂದರೆ, ಜೆನ್ಯೂನ್ ಆಗಿರೋ ಅಪ್ಡೇಟ್ಗಳು ಬೇಕು ಅಂದರೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಬೇಕಾಗುತ್ತೆ. ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮಗೆ ಖಂಡಿತವಾಗೂ ಪ್ರತಿನಿತ್ಯ ಒಂದು ಈ gruhalakshmi ಆಗಿರ್ಬೋದು, ಇಲ್ಲ ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಇಲ್ಲ ಯಾವುದೇ ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ನಿಮ್ಗೆ ಇವಾಗ ಕ್ಲಾರಿಫೈ ಆಗುತ್ತೆ ಆಗಿದೆ ಅನ್ಕೋತೀನಿ. ಹದಿನೈದನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದು ನಿಮಗೆ ಕ್ಲಾರಿಫೈ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದಿಷ್ಟು ಇವತ್ತಿನ gruhalakshmi ಯೋಜನೆಗೆ ಸಂಬಂಧಪಟ್ಟಂಥ ಮಾಹಿತಿ. ಇದೇ ರೀತಿಯಾದಂಥ ಹೊಸ ಹೊಸ ಮಾಹಿತಿಗಳಿಗಾಗಿ, ಹೊಸ ಹೊಸ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ನಿಮಗೆ ಈ ಮಾಹಿತಿ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.